ಇವತ್ತಿನ ಸಂಚಿಕೆಯಲ್ಲಿ ಕಣ್ಣಿನ ಆರೋಗ್ಯವನ್ನು ಹೆಚ್ಚಿಸುವ ಆಹಾರಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಜಗತ್ತಿನ ದರ್ಶನವನ್ನು ಮಾಡಿಸುವ ಒಂದು ದೇವರ ಕೊಟ್ಟಿರುವ ಒಂದು ಕ್ಯಾಮ್ರಾ ಇದು. ಮನೆ ಒಳಗಡೆ ಇರ್ತಕ್ಕಂಥ ಬೆಳಕು ಬೇರೆ ಇರ್ತದೆ, ಹೊರಗಡೆ ಇರ್ತಕ್ಕಂಥ ಬೆಳಕು ಬೇರೆ ಇರ್ತದೆ. ಅದಕ್ಕೆ ಸೆಟ್ಟಿಂಗ್ ಇರ್ತದೆ ಕಣ್ಣಿನಲ್ಲಿ, ಐರಿಶ್ ಸೆಟ್ಟಿಂಗ್ ಅಂತ ಇರ್ತದೆ. ಅದು ಕೆಲಸ ಮಾಡಬೇಕು, ಲೆನ್ಸ್ ಕೆಲಸ ಮಾಡಬೇಕು. ಕಣ್ಣಿನ ಹಿಂಭಾಗದಲ್ಲಿ ನೇರವಾಗಿ ಹೋಗಿ ಅದು ಮೆದುಳಿಗೆ ತಲುಪ್ತದೆ. ಆ ಪಿಕ್ಚರು ಏನು ಅಂಥೇಳಿ ಅದು ನಮ್ಮ ಮನಸ್ಸಿನಲ್ಲಿ ವಿಜುವಲೈಸ್ ಆಗ್ತದೆ. ಇದೆಲ್ಲ ಫ್ರ್ಯಾಕ್ಷನ್ಸ್ ಆಫ್ ಸೆಕೆಂಡಲ್ಲಿ ಆಗ್ತಕ್ಕಂಥದ್ದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidya shree channabasavanna, Shree Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟಿ. ಇವತ್ತಿನ ಸಂಚಿಕೆಯಲ್ಲಿ ಕಣ್ಣಿನ ಆರೋಗ್ಯವನ್ನು ಹೆಚ್ಚಿಸುವ ಆಹಾರಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಕಣ್ಣು ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಗ ಇದು ನಮ್ಮ ಶರೀರದಲ್ಲಿ. ನಮ್ಮ ಜಗತ್ತಿನ ದರ್ಶನವನ್ನು ಮಾಡಿಸುವ ಒಂದು ದೇವರ ಕೊಟ್ಟಿರುವ ಒಂದು ಕ್ಯಾಮ್ರಾ ಇದು. ಕ್ಯಾಮ್ರಾಕ್ಕೆ ಹೆಂಗೆ ಲೆನ್ಸ್ ಇರ್ತವೆ, ಕಣ್ಣಲ್ಲೂ ಲೆನ್ಸ್ ಇರ್ತವೆ. ಕ್ಯಾಮ್ರಾದಲ್ಲಿ ಐರಿಶ್ ಸೆಟ್ಟಿಂಗ್ಸ್ ಅಂತ ಇರ್ತದೆ. ಅಂದರೆ ಬ್ರೈಟ್ ಮತ್ತು ಡಾರ್ಕ್ ಸೆಟ್ಟಿಂಗ್ ಅಂತ ಇರ್ತದೆ. ಹಾಗೆ ಕಣ್ಣಲ್ಲೂ ಇರ್ತದೆ. ಹೊರಗಡೆ ಹೋದಾಗ ಒಂಥರ ಸೆಟ್ ಆಗುತ್ತೆ ಬಿಸಿಲಲ್ಲಿ, ಒಳಗಡೆ ಬಂದ ತಕ್ಷಣ ಆ ಒಂದು ಡಾರ್ಕ್ನೆಸ್ಸಿಗೆ ಮತ್ತೆ ಕಣ್ಣು ಸೆಟ್ ಆಗುತ್ತೆ. ಮನೆ ಒಳಗಡೆ ಇರ್ತಕ್ಕಂಥ ಬೆಳಕು ಬೇರೆ ಇರ್ತದೆ, ಹೊರಗಡೆ ಇರ್ತಕ್ಕಂಥ ಬೆಳಕು ಬೇರೆ ಇರ್ತದೆ. ಅದಕ್ಕೆ ಸೆಟ್ಟಿಂಗ್ ಇರ್ತದೆ ಕಣ್ಣಿನಲ್ಲಿ, ಐರಿಶ್ ಸೆಟ್ಟಿಂಗ್ ಅಂತ ಇರ್ತದೆ. ಅದು ಕೆಲಸ ಮಾಡಬೇಕು, ಲೆನ್ಸ್ ಕೆಲಸ ಮಾಡಬೇಕು. ಕಣ್ಣಿನಲ್ಲಿ ನರಗಳಿರ್ತವೆ. ಆ ನರನಾಡಿಗಳು ಏನು ಮಾಡಬೇಕಂದ್ರೆ ನಾವು ನೋಡಿರ್ತಕ್ಕಂಥ ಒಂದು ವಿಷನ್ಸನ್ನು ಅದು ಉಲ್ಟಾ ಪಲ್ಟಾ ಇರ್ತದೆ, ಅದನ್ನು ಹೋಗಿ ಮೆದುಳಿಗೆ ತಲುಪಿಸ್ಬೇಕು. ಅದು ಹೋಗಿ ಅಲ್ಲಿ ನೇರವಾಗಿ ಏನಾಗ್ತದೆ, ಮೆದುಳಿನಲ್ಲಿ ಕಣ್ಣಿನ ಹಿಂಭಾಗದಲ್ಲಿ ನೇರವಾಗಿ ಹೋಗಿ ಅದು ಮೆದುಳಿಗೆ ತಲುಪ್ತದೆ. ಆ ಪಿಕ್ಚರು ಏನು ಅಂಥೇಳಿ ಅದು ನಮ್ಮ ಮನಸ್ಸಿನಲ್ಲಿ ವಿಜುವಲೈಸ್ ಆಗ್ತದೆ. ಇದೆಲ್ಲ ಫ್ರ್ಯಾಕ್ಷನ್ಸ್ ಆಫ್ ಸೆಕೆಂಡಲ್ಲಿ ಆಗ್ತಕ್ಕಂಥದ್ದು, ಫ್ರ್ಯಾಕ್ಷನ್ಸ್ ಆಫ್ ಮಿನಿ ಸೆಕೆಂಡಲ್ಲಿ ಆಗ್ತಕ್ಕಂಥದ್ದು. ಇಷ್ಟೆಲ್ಲ ಕೆಲಸವನ್ನು ಕಣ್ಣು ಮಾಡ್ತದೆ. ಕಣ್ಣಿನಲ್ಲಿರ್ತಕ್ಕಂಥ ಆಪ್ಟಿಕ್ ನರ್ವ್, ಕಣ್ಣಿನಲ್ಲಿರ್ತಕ್ಕಂಥ ಲೆನ್ಸ್, ಕಣ್ಣಿನಲ್ಲಿರ್ತಕ್ಕಂಥ ಆ ಒಂದು ಜೀವಕೋಶಗಳು, ಐ ಸೆಲ್ಸ್ಗಳು ಮಿರಾಕಲ್ಸ್ ಅಂತಲೇ ಹೇಳ್ಬೋದು. ಕಣ್ಣಿನ ಒಂದು ಎನಾಟಮಿ ಫಿಸಿಯಾಲಜಿ ಹೇಳ್ತಾವ್ರೆ ತುಂಬ ಟೈಮ್ ತಗೊಳ್ತದೆ. ಹಾಗೆ ಇದು ವಿಶೇಷವಾಗಿರ್ತಕ್ಕಂಥ ಕ್ಯಾಮ್ರಾ ಇದು, ಆಯಿತಾ. ಈ ಒಂದು ಕ್ಯಾಮ್ರಾಗೆ ಬ್ಯಾಟ್ರಿ ರೀಚಾರ್ಜ್ ಆಗಿದ್ದರೆ ಮಾತ್ರ ಏನಾಗ್ತದೆ, ಚೆನ್ನಾಗಿರ್ತದೆ. ಹೇಗೆ ಕ್ಯಾಮ್ರಾ ಬ್ಯಾಟ್ರಿ ಡೌನ್ ಆದಾಗ ಕ್ಯಾಮ್ರಾ ಹೆಂಗೆ ಆಫ್ ಆಗ್ತದಲ್ಲ, ಹಾಗೆ ಕಣ್ಣಿನಲ್ಲೂ ಕೂಡ ಸೆಲ್ಸ್ಗಳಿರ್ತವೆ. ಆ ಸೆಲ್ಸ್ಗಳಲ್ಲಿ ನಿಶಕ್ತಿ ಉಂಟಾದರೆ, ಕಣ್ಣಿನ ಆಪ್ಟಿಕ್ ನರ್ವ್ಸ್ಗಳಲ್ಲಿ ನಿಶಕ್ತಿ ಉಂಟಾದರೆ, ಕಣ್ಣಿನ ಲೆನ್ಸ್ನ ಆ ಒಂದು ಸೆಲ್ಸ್ಗಳಲ್ಲಿ ನಿಶಕ್ತಿ ಉಂಟಾದರೆ ಏನಾಗ್ತದೆ, ಕಣ್ಣಿನಲ್ಲಿ ಸಮಸ್ಯೆಗಳುಂಟಾಗ್ತವೆ. Night blindness, colour blindness, glaucoma, conjunctivitis, retinal pigmentosa, ದೂರದೃಷ್ಟಿದೋಷ, ಸಮೀಪ ದೃಷ್ಟಿದೋಷ, ಇವೆಲ್ಲ ಸಮಸ್ಯೆಗಳು ಕಾಣಿಸ್ಕೊಳ್ಳೋಕೆ ಪ್ರಾರಂಭ ಆಗ್ತವೆ. ಹಾಗೆ ಕಣ್ಣಿನ ಜೀವಕೋಶಗಳಿಗೆ ಶಕ್ತಿ ಕೊರತೆ ಉಂಟಾಗಬಾರ್ದು ಅಂದರೆ ಯಾವ ಆಹಾರ ತಿನ್ನಬೇಕು?
ಸೊಪ್ಪು ತರಕಾರಿಗಳನ್ನು ಹೆಚ್ಚಾಗಿ ತಿನ್ನಬೇಕು. ಮುಖ್ಯವಾಗಿ ಬೇಕಾಗಿರುವ ಅಂಶ ವಿಟಮಿನ್ ಎ ಅಂಶ ಹಾಗೂ ಮಿನರಲ್ಸ್ಗಳ ಅಂಶ, ನಮ್ಮ ಕಣ್ಣಿಗೆ ಬೇಕಾಗಿರ್ತಕ್ಕಂಥ ಪ್ರೋಟೀನ್ಸ್ಗಳು, ಇವೆಲ್ಲ ಹೆಚ್ಚಾಗಿ ನಮಗೆ ಸಿಗಬೇಕಂದ್ರೆ ನಾವೇನು ತಿನ್ನಬೇಕು? ಸೊಪ್ಪು ತರಕಾರಿಗಳನ್ನ. ಅದರಲ್ಲಿ ಮುಖ್ಯವಾಗಿ ಕ್ಯಾರೆಟ್ ಆಗಿರ್ಬೋದು, ಆಮೇಲೆ ಸಿಹಿ ಗೆಣಸು ಆಗಿರಬಹುದು, ಆಮೇಲೆ ಬ್ರೊಕೋಲಿ ಅಂತ ಬರುತ್ತೆ, ಅದರ ಜೊತೆಗೆ ಬೀನ್ಸ್ ಆಗಿರ್ಬೋದು, ಆಮೇಲೆ ಬೆಂಡೆಕಾಯಿ ಆಗಿರ್ಬೋದು, ಬೂದು ಕುಂಬಳಕಾಯಿ, ಸೋರೆಕಾಯಿ, ಅದರ ಜೊತೆಗೆ ಏನು ಅಂತ ಹೇಳಿದ್ರೆ ಈ ಹಾಗಲಕಾಯಿ, ಎಲ್ಲವುಗಳು ಕೂಡ ಕಣ್ಣಿನ ಆರೋಗ್ಯಕ್ಕೆ ಪೂರಕ ಇವು. ಬೇರೆ ಎಲ್ಲವೂ ಕೂಡ ಒಳ್ಳೆಯದೇ, ಆದರೆ ಇವು ಹೆಚ್ಚು. ಆಮೇಲೆ ಹಣ್ಣುಗಳಲ್ಲಿ ಬಾಳೆಹಣ್ಣಾಗಿರ್ಬೋದು, ಆಮೇಲೆ ಪೇರು ಹಣ್ಣು ಅಂತ ಹೇಳ್ತಾರೆ ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ, ಇದನ್ನು ಸೀಬೆ ಹಣ್ಣು ಅಂತ ಹೇಳ್ತಾರೆ. ಕಲ್ಲಂಗಡಿ, ಕರ್ಬೂಜ, ಆಮೇಲೆ ಬಟರ್ ಫ್ರೂಟ್ ಅಂತ ಏನು ಹೇಳ್ತಾರೆ, ಬೆಣ್ಣೆಹಣ್ಣು, ಡ್ರ್ಯಾಗನ್ ಫ್ರೂಟ್ ಹಾಗೂ ಪಪ್ಪಾಯ, ಮುಖ್ಯವಾಗಿ ಪಪ್ಪಾಯ, ಬಾಳೆಹಣ್ಣು, ಇವೆಲ್ಲವುಗಳು ಕೂಡ ಕಣ್ಣಿನ ಆರೋಗ್ಯಕ್ಕೆ ಬಹಳ ಶಕ್ತಿಯುತವಾಗಿರ್ತಕ್ಕಂಥದ್ದು. ಸಿಟ್ರಸ್ ಫ್ರೂಟ್ಗಳಲ್ಲಿ ಮೋಸಂಬಿ, ಕಿತ್ತಳೆ ಹಣ್ಣು, ಪೈನಾಪಲ್, ದ್ರಾಕ್ಷಿ. ದ್ರಾಕ್ಷಿ ಅಂತೂ ಕೂಡ ಭಾಳ ಮುಖ್ಯ ಅಂತೇಳಿ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳ್ತಾರೆ. ಇದನ್ನು ಚಕ್ಷುಷ್ಯ ಅಂತ ಹೇಳ್ತಾರೆ. ದ್ರಾಕ್ಷ ಫಲೋತ್ತಮಂ, ಅದು ಚಕ್ಷುಷ್ಯ, ಕಣ್ಣಿನ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಆಯುರ್ವೇದ ಶಾಸ್ತ್ರ ಹೇಳ್ತದೆ. ಹಾಗೆ ಆಯುರ್ವೇದ ಶಾಸ್ತ್ರದ ಪ್ರಕಾರ ನಾವು ತಿಳ್ಕೊಳ್ಳೋದಾದ್ರೆ ತುಪ್ಪ ಕಣ್ಣಿಗೆ ಬಹಳ ಮುಖ್ಯ ಅಂತ ಹೇಳ್ತಾರೆ. ತುಪ್ಪದಿಂದ ಕಣ್ಣಿನಲ್ಲಿರ್ತಕ್ಕಂಥ ತರ್ಪಕದ ಕಫದ ವಿಕಾರದಿಂದಲೇ ಹೆಚ್ಚಾಗಿ ಇನ್ಫ್ಲಮೇಷನ್ಗಳು, ಡಿಜನ್ರೇಷನ್ಗಳು ಯಾಕಾಗ್ತವೆ, ಕಣ್ಣಿನ ಜೀವಕೋಶಗಳ ಶಕ್ತಿ ಯಾಕೆ ಕಡಿಮೆ ಆಗುತ್ತೆ ಅಂದರೆ ಅದಕ್ಕೆ ಮೂಲವಾಗಿರ್ತಕ್ಕಂಥ ಕಾರಣ ತರ್ಪಕ ಕಫದ ವಿಕಾರ. ತುಪ್ಪ ತಿನ್ನೋದ್ರಿಂದ ಪಿತ್ತ ವಿಕಾರಗಳು ಬರೋದಿಲ್ಲ ಅಂತ ಆಯುರ್ವೇದ ಶಾಸ್ತ್ರ ಹೇಳ್ತದೆ. ಅದಕ್ಕೆ ಸರಿಯಾಗಿ ತುಪ್ಪ ತಿನ್ನಬೇಕು. ಕಣ್ಣಿಗೆ ಒಂದೆರಡು ಹನಿ ತುಪ್ಪ ಹಾಕೊಳ್ಳೋದ್ರಿಂದ ಕಣ್ಣಿನ ಸಮಸ್ಯೆ ಬರೋಲ್ಲ. ತುಪ್ಪ ತಿನ್ನೋದ್ರಿಂದನೂ ಕೂಡ ಕಣ್ಣಿನ ಸಮಸ್ಯೆ ಬರೋದಿಲ್ಲ. ಆಮೇಲೆ ಕಣ್ಣಿಗೆ ಜಲ ಚಿಕಿತ್ಸೆ ಮಾಡ್ಕೊಳ್ಬೇಕು. ಪ್ರತಿದಿನ ಕಣ್ಣನ್ನು ನೀರಿನಿಂದ ತೊಳಿಬೇಕು ಚೆನ್ನಾಗಿ. ಆಮೇಲೆ ಏನು ಅಂತ ಹೇಳಿದ್ರೆ ಕಣ್ಣಿಗೆ ಆರೋಗ್ಯ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ಆಯುರ್ವೇದ ಶಾಸ್ತ್ರದಲ್ಲಿ ಏನು ಹೇಳ್ತಾರೆ, ಅಂಜನ ಧಾರಣೆ ಮಾಡಬೇಕು ಕಣ್ಣಿಗೆ ಅಂತ ಹೇಳ್ತಾರೆ. ಅಂಜನವನ್ನು ಆಯುರ್ವೇದ ಶಾಸ್ತ್ರಬದ್ಧವಾಗಿಯೇ ತಯಾರು ಮಾಡಬೇಕು. ಅದನ್ನು ಮಾಡ್ಬೋದು. ಅಥವಾ ನೀವು ತುಪ್ಪ ಹಾಕಿದರೂ ಕಣ್ಣಿಗೆ ಅಂಜನ ಮಾಡ್ಕೊಳ್ಳಿಕ್ಕಾಗಿಲ್ಲ ಅಂದರೆ ಕೆಲವರು ರೂಢಿ ಇರೋದಿಲ್ಲ, ರಾತ್ರಿ ದಿವಸ ನೀವು ತುಪ್ಪ ಹಾಕಿದ್ರು ಕೂಡ ಬಹಳ ಒಳ್ಳೆಯದು. ಅದರಲ್ಲಿ ಏನು ಅಂತೇಳಿದರೆ ಮಹಾ ತ್ರಿಫಲಾಘೃತ ಅಂತ ಬರ್ತದೆ, ಅದು ಆಯುರ್ವೇದ ಅಂಗಡಿಗಳಲ್ಲಿ ಸಿಗ್ತದೆ. ಕಣ್ಣಿಗೆ ಅಂತಲೇ ಒಂದು ವಿಶೇಷವಾಗಿ ಒಳ್ಳೆಯ ಒಂದು ಕಂಪ್ನಿಯ ಒಂದು ತ್ರಿಫಲಾಘೃತ, ಮಹಾ ತ್ರಿಫಲಾಘೃತನ ಬಳಸ್ಬೋದು ನೀವು. ಹೀಗೆ ಮಾಡ್ಬೋದು. ಹೀಗೆಲ್ಲ ಒಂದೇ ಮಾತಿನಲ್ಲಿ ನಿಮ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಸೊಪ್ಪು, ತರಕಾರಿ, ಹಣ್ಣುಗಳು ಕಣ್ಣಿನ ಆರೋಗ್ಯಕ್ಕೆ ಭಾಳ ಮುಖ್ಯವಾಗಿರ್ತಕ್ಕಂಥ ಶಕ್ತಿ ತುಂಬುತ್ತವೆ. ಮಿಲ್ಕ್ ಪ್ರಾಡಕ್ಟ್ ಕೂಡ ಮೊಸರಾಗಿರ್ಬೋದು, ಬೆಣ್ಣೆ ಆಗಿರ್ಬೋದು, ಮಜ್ಜಿಗೆ ಆಗಿರ್ಬೋದು, ಇವೆಲ್ಲವೂ ಕೂಡ ನಮ್ಮ ಕಣ್ಣಿನ ಆರೋಗ್ಯಕ್ಕೆ ಬಹಳ ಪ್ರಧಾನವಾಗಿರ್ತಕ್ಕಂಥ ಶಕ್ತಿ ತುಂಬುತ್ತವೆ. ಆದರೆ ಹಾಲಿನ ಉತ್ಪನ್ನಗಳು, ನಾಟಿ ಹಸುವಿನ ಹಾಲಿನ ಉತ್ಪನ್ನಗಳಿದ್ದರೆ ಒಳ್ಳೆಯದು. ಇಲ್ಲಾಂದರೆ ಜರ್ಸಿ ಹಸುವಿನ ಹಾಲಿನ ಉತ್ಪನ್ನಗಳು ಬಹಳ ಅಪಾಯಕಾರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆದ್ಮೇಲೆ ಕಣ್ಣಿನ ಆರೋಗ್ಯ ಒಂದ್ಸಲ ಹದಗೆಟ್ಟರೆ ಬಹಳ ಕಷ್ಟ. ಅದರಲ್ಲೂ ತುಂಬ ಏನಾಗ್ತದೆ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಡಯಾಬಿಟಿಸ್ ಇರ್ತಕ್ಕಂಥವ್ರಿಗೆ, BP ಇರ್ತಕ್ಕಂಥವ್ರಿಗೆ ಕಣ್ಣಿನಲ್ಲಿ ಪ್ರೆಷರ್ ಜಾಸ್ತಿ ಆಗೋದು, ಆಪ್ಟಿಕ್ ನರ್ವ್ಸಲ್ಲಿ ಬ್ಲಾಕೇಜ್ಗಳು ಉಂಟಾಗೋದು, ಇದರಿಂದ ಕಣ್ಣಿನ ಸಮಸ್ಯೆಗಳು ಹೆಚ್ಚಾಗ್ತದೆ. ಡಯಾಬಿಟಿಕ್ ರೆಟಿನೋಪತಿ ಅಂತೇಳಿ ಇತ್ತೀಚಿನ ದಿನಗಳಲ್ಲಿ ತುಂಬ ಜಾಸ್ತಿ ಆಗ್ತಾಯಿದೆ. ಅದಕ್ಕೆ ಸಮಸ್ಯೆ ಬಂದಾಗ ಆ ಸಮಸ್ಯೆಯನ್ನು ನ್ಯಾಚುರಲ್ ಆಗಿ ಸರಿಪಡಿಸ್ಕೊಳ್ಳೋ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರೆ, ಸೊಪ್ಪು ತರಕಾರಿಗಳನ್ನು ಮೊದಲೇ ನೀವು ಹೆಚ್ಚು ತಿಂತಾ ಹೋದರೆ ಇಂಥ BP, sugar, cholesterol, triglyceride, ಹೃದಯ ಸಮಸ್ಯೆ ಇಂಥವು ಬರೋದೇ ಇಲ್ಲ. ಅದರ ದುಷ್ಪರಿಣಾಮವಾಗಿ, ಔಷಧಿಗಳ ದುಷ್ಪರಿಣಾಮವಾಗಿ ಕಣ್ಣಿನ ಸಮಸ್ಯೆಗಳು ಕೂಡ ಬರೋದಿಲ್ಲ. ಅದಕ್ಕೆ ಮೊದಲೇ ಇಂಥ ಸಮಸ್ಯೆಗಳು ಬರದಂತೆ ತಡೆಗಟ್ಟೋದು ಕಣ್ಣಿನ ಸಮಸ್ಯೆಗೆ ಪ್ರಿವೆನ್ಷನ್ ಅಂತ ಹೇಳ್ಬೋದು. ಹಾಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರನ್ನು ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವೇನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.